ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಶಾಸಕ ಜನಾರ್ದನ್ ರೆಡ್ಡಿ ವಿರುದ್ಧ ವಾಲ್ಮೀಕಿ ಸಮಾಜದ ವತಿಯಿಂದ ಪ್ರತಿಭಟನೆ. ಹೌದು, ಅಖಿಲ karnataka ವಾಲ್ಮೀಕಿ ನಾಯಕ ಮಹಾಸಭಾ ವತಿಯಿಂದ ಸಂಡೂರು ಪಟ್ಟಣದಲ್ಲಿ ಬೃಹತ್ ಮೆರವಣಿಗೆ ಮೂಲಕ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷರಾದ ಅಂಬರೀಶ್ ವಿ ಮಾತನಾಡಿ, ಇತ್ತೀಚೆಗೆ ಜನಾರ್ದನ್ ರೆಡ್ಡಿ ಅವರು ನಮ್ಮ ವಾಲ್ಮೀಕಿ ಸಮಾಜದ ಹಿರಿಯ ಮುಖಂಡರಾದ ಶ್ರೀರಾಮುಲುರವರ ವಿರುದ್ಧ ಮಾಧ್ಯಮದ ಮುಂದೆ ಅವಹೇಳನಕಾರಿ ಹೇಳಿಕೆಯನ್ನು ನೀಡಿರುವುದು ಖಂಡನೀಯವಾಗಿದೆ. ಶ್ರೀರಾಮುಲು ಒಬ್ಬ ರೌಡಿ ಶೀಟರ್, ಕೊಡ್ಲಿ ಕುಡುಗೋಲು ಹಿಡಿದು ಬೀದಿಯಲ್ಲಿ ಅಲೆದಾಡುತ್ತಿದ್ದ, ಇವನನ್ನು ನಾನೇ ಬೆಳೆಸಿದ್ದು ಎಂದು ತುಂಬಾ ಕೀಳಾಗಿ ಮಾತನಾಡಿರುವುದು ನಮ್ಮ ವಾಲ್ಮೀಕಿ ಸಮಾಜಕ್ಕೆ ಧಕ್ಕೆ ಉಂಟಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಕಾರಣ, ಈ ರೀತಿ ಒಬ್ಬ ಸಮಾಜದ ಹಿರಿಯ ಮುಖಂಡರಿಗೆ ಅವಹೇಳನಕಾರಿ ಹೇಳಿಕೆ ನೀಡಿರುವ ಜನಾರ್ದನ್ ರೆಡ್ಡಿ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಸಂಡೂರು ಪೊಲೀಸ್ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷ ದೇವೇಂದ್ರಪ್ಪ, ಡಿ ಕೃಷ್ಣಪ್ಪ ಸೇರಿದಂತೆ ಅಖಿಲ karnataka ವಾಲ್ಮೀಕಿ ನಾಯಕ ಮಹಾಸಭಾದ ಎಲ್ಲ ಸದಸ್ಯರು ಭಾಗವಹಿಸಿದ್ದರು. ವರದಿಗಾರರು Raju Palegar, A to Z news, Sandur taluk.
ಜನಾರ್ದನ ರೆಡ್ಡಿ ಅವರಿಗೆ ಹೇಳ್ಬೇಕಂದ್ರೆ ಏನಂದ್ರೆ, ಒಂದು ಇದೇ ಸಂಡೂ ಇದೇ ಸಂಡೂರಿಂದ ಎಲೆಕ್ಷನ್ ಬೈ ಎಲೆಕ್ಷನ್ ಬರುತ್ತೆ. ಬೈ ಎಲೆಕ್ಷನ್ ಬಂದಾಗ ಇದೇ ಜನಾರ್ದನ ರೆಡ್ಡಿ ನಮ್ಮ ವಾಲ್ಮೀಕಿ ಸಮಾಜದ ಒಬ್ಬ ಮನೆಯಲ್ಲಿ ಬಾಡಿಗೆಗೆ ಬರ್ತಾರೆ. ಜನಾರ್ದನ ರೆಡ್ಡಿ ಅವರು ನಾನು ಈ ಉಸ್ತುವಾರಿ, ಸಂಡೂರಿ ಉಸ್ತುವಾರಿ ಅಂತ ಬರ್ತಾರೆ. ಬೈ ಎಲೆಕ್ಷನ್ ಅಲ್ಲಿ ಪ್ರತಿ ಒಂದಕ್ಕೂ ಶ್ರೀರಾಮುಲು ಸರ್ ಜೊತೆಯಲ್ಲೇನೆ ಇರ್ತಾರೆ. ಜೊತೆಯಲ್ಲಿದ್ದಾಗ ಅವರು ಹೈಕಮಾಂಡ್ಗೆ ಹೋಗಿ ಏನಂತ ಹೇಳ್ತಾರೆ, ಶ್ರೀರಾಮುಲು ನಮ್ಮನ್ನ ಸೋಲಿಸಿದ್ರು ಅಂತ ಹೇಳಿದಾಗ ಶ್ರೀರಾಮುಲು ಅಲ್ಲಿ ತಿರುಗಿ ಬೀಳ್ತಾರ. ಏನಂತ, ನಾನು ಪ್ರತಿಯೊಂದು ಹಳ್ಳಿಗೆ ಹೋಗಿದ್ದೀನಿ, ನೀವು ಬಂದು ಕೇಳಿ ಅಂತ ಹೇಳ್ತಾರೆ. ಜನಾರ್ದನ್ ರೆಡ್ಡಿಗೆ ಜನಾರ್ದನ್ ರೆಡ್ಡಿ ಅವರೇ ಸಾರ್ ಅಂತ ಗೌರವ ಕೊಟ್ಟು ಮಾತಾಡ್ತಾರೆ. ಅದೇ ಜನಾರ್ದನ್ ರೆಡ್ಡಿ ಅವರು ಒಂದು ಮಾತು ಹೇಳ್ತಾರೆ, ಅವನು ಶ್ರೀರಾಮುಲು ಅಂತೇಳಿ ಏಕವಚನದಲ್ಲಿ ಕತ್ತಿ ಇಟ್ಕೊಂಡಿದ್ದ, ಮಚ್ಚಿಟ್ಕೊಂಡು ಓಡಾಡ್ತಿದ್ದ, ಚಾಕ್ ಇಟ್ಕೊಂಡು ಓಡಾಡ್ತಿದ್ದ ಅಂತ ಹೇಳ್ತಾನೆ ಯಾರು ಜನಾರ್ದನ್ ರೆಡ್ಡಿ ಅವರು. ಇವತ್ತು ಸಾವಿರಾರು ಕೋಟಿ ಆಸ್ತಿ ಮಾಡಿರೋದು ಶ್ರೀರಾಮುಲು ಮುಖಾಂತರ ಹೊರ್ತು ಜನಾರ್ದನ್ ರೆಡ್ಡಿ ಅವರೇ, ನೀನೊಂದು ಪೋಸ್ಟ್ ಆಫೀಸ್ನಾಗ ಪಿ ಒನ್ ಕೆಲಸ ಕೇಳಕ್ ಹೋಗಿದ್ದೆ ಅದೇ ಕೋಲ್ ಬಜಾರ್ದಲ್ಲಿ, ಅದು ಮರ್ತಿರ್ಬೋದು ನೀನು. ಇವತ್ತು ನೀನ್ ಮನೆ ಕಟ್ಟಿಯಲ್ಲ, ಅದ್ರ ಅಕ್ಕಪಕ್ಕ ಮನೆಗಳರಿಗೆ ರೌಡಿಸಂ ಮಾಡಿ ಊರ್ ಬಿಡಿಸಿದೆ. ಅದು ಬಳ್ಳಾರಿ ಜನ ಪ್ರತಿಯೊಬ್ಬರಿಗೆ ಗೊತ್ತಿರ್ತಕ್ಕಂಥ ವಿಷಯ. ಅದು ಬಿಟ್ಟು ಇವತ್ತು ಇವೆಲ್ಲ ಇಷ್ಟೆಲ್ಲ ಮಾತಾಡ್ತಾನೆ ಜನಾರ್ದನ್ ರೆಡ್ಡಿ. ಇವತ್ತು ಎರಡ್ ಸಾವಿರದ ಎಂಟರಲ್ಲಿ ಸಂಡೂರಿಗೆ ಉಸ್ತುವಾರಿ ಮಿನಿಸ್ಟರ್ ಆಗಿ ಬಂದ್ರು. ಸಂಡೂರಿನ ಕೊಡುಗೆಗಳು ಯಾರು ಜನಾರ್ದನ್ ರೆಡ್ಡಿದು. ಎರಡ್ ಸಾವಿರದ ಎಂಟರಲ್ಲಿ ಮೂರ್ ದಿನ ದೀಪಾವಳಿಯಲ್ಲಿ ಕರೆಂಟ್ ಕಟ್ ಮಾಡಿದ, ಪ್ರತಿಯೊಬ್ಬ ಜನರಿಗೆ ಗೊತ್ತಿದೆ. ಒಂದನೇ ಎಪಿಸೋಡ್. ಎರಡನೇ ಎಪಿಸೋಡ್ ಏನಂದ್ರೆ ಜನಾರ್ದನ್ ರೆಡ್ಡಿದವ್ರದ್ದು, ಇಲ್ಲೆಲ್ಲ ಚಿಕ್ಕಳ್ಳಿ ಮೈನಿಂಗ್ ಅಲ್ಲಿ ಡಿಕ್ಕಿಂಗ್ ಮಾಡ್ಕೊಂಡು ಟ್ಯಾಕ್ಟ್ರಿ ಲೇಬರು ಟ್ಯಾಕ್ಟ್ರಿ ಲೇಬರ್ಗಳೆಲ್ಲ ಇಟ್ಕೊಂಡು ಕೆಲಸ ಮಾಡೋರಿಗೆ. ಎರಡನೇದು ಇಡೀ ಡಿಕ್ಕಿಂಗ್ ಬಂದ್ ಮಾಡಿ ಎಲ್ಲ ನಮ್ ಬೀದಿ ತಂದು ಬಿಡ್ತಾನ. ಯಾರನ್ನ ಲೇಬರ್ನ, ಟ್ರ್ಯಾಕ್ಟರ್ನ ಓನರ್ ಎಲ್ಲ ಬೀದಿ ತಂದು. ಮೂರನೇ ಎಪಿಸೋಡ್ ಏನ್ ಮಾಡ್ತಾನ ಜನಾರ್ದನ್ ರೆಡ್ಡಿ ಅವರಂದ್ರೆ, ಮೈನಿಂಗ್ ನಿಂದ ಬೇರೆ ದೇಶಕ್ಕೆ ಮೆಟೀರಿಯಲ್ ಹೋಗೋದಕ್ಕೆ ರಫ್ತು ಮಾಡ್ಬೇಕಾದ್ರೆ ಅದು ಯಡಿಯೂರಪ್ಪ ಸಾಹೇಬರಿಗೆ ಹೇಳಿ ಅದನ್ನು ಟ್ರಾನ್ಸ್ಪೋರ್ಟ್ ಸ್ಟಾಪ್ ಮಾಡಿ ಡ್ರೈವರು ಕಿಲ್ಲರ್ನ ಎಲ್ಲ ಬೀದಿ ತಂದಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಇವತ್ತು ಸಂಡೂರೊಳಗಡೆ ಆತ ಏನ ಪವರ್ಸ್ ಇದೆ, ಜನ ಯಾಕೆ ಓಟ್ ಹಾಕ್ತಾರೆ, ಜನಾರ್ದನ್ ರೆಡ್ಡಿಗೆ ಯಾಕೆ ಓಟ್ ಹಾಕ್ತಾರೆ, ಇವೆಲ್ಲ ಮಾಡಿದಕ್ಕೆ ಜನಾರ್ದನ್ ರೆಡ್ಡಿಗೆ ಓಟ್ ಹಾಕಿಲ್ಲ. ಇವತ್ತು ಅಷ್ಟೆಲ್ಲ ಓಟ್ ಬರ್ಬೇಕಂದ್ರೆ ಕಾರಣ ಕಾರ್ತಿಕ್ ಘೋರ್ಪಡೆ ಸಾಹೇಬ್ರು, ಶ್ರೀರಾಮುಲು ಸಾರು, ಆಮೇಲೆ ಯಡಿಯೂರಪ್ಪ ಅವರು, ಆಮೇಲೆ ಗೋವಿಂದ ಕಾರಜೋಳ ಅವರು ಅಷ್ಟು ಜನರಿಂದ ಇಷ್ಟು ಓಟ್ ಬರಕ್ ಕಾರಣ. ಜನಾರ್ದನ್ ರೆಡ್ಡಿಯಿಂದ ಒಂದು ಓಟ್ ಬಂದಿಲ್ಲ. ಇದು ನಮ್ ತಾಲೂಕಾತು, ಬಳ್ಳಾರಿ ತಾಲೂಕು ಕುಡಿತೀನಿ ಏಣಿರಾಪುರ, ಅಲ್ಲಿ ಹೋಗಿ ಲ್ಯಾಂಡ್ಗಳು ಪರ್ಚೇಸ್ ಮಾಡ್ತಾನ. ನಾನು ಒಂದು ದೊಡ್ಡ ಫ್ಯಾಕ್ಟರಿ ಹಾಕ್ತೀನಿ, ಈ ಫ್ಯಾಕ್ಟರಿಗೆ ನಾನು ಇದು ಮಾಡ್ತೀನಿ ಅಂತ ಆಸ್ತಿನ ಮಾರ್ತಾನ. ಅವ್ರು ಯಾವ ತರ ಓಟ್ ಹಾಕ್ತಾನ? ಎಲ್ಲ ಲೂಟಿ ಹೊಡಕ್ ಬಂದಿರೋ ಜನಾರ್ದನ್ ರೆಡ್ಡಿ ಯಾವುದೇ ಒಂದು ಕೆಲಸ ಮಾಡಿಲ್ಲ. ಯಾವಾಗ ಇಲ್ಲಿ ಸಂಡೂರು ಸೋತ ತಕ್ಷಣ ಜನಾರ್ದನ್ ರೆಡ್ಡಿ ತನ್ನ ಬೆಳೆಗಳು ಬೇಯ್ಲಿಲ್ಲ ಅಂತೇಳಿ ಶ್ರೀರಾಮನ ಮೇಲೆ ಗೂಬೆ ಕುಂದಿಸ್ತಾನ. ಜನಾರ್ದನ್ ರೆಡ್ಡಿ ಅವರೇ, ನೀನು ಒಂದ್ಸಲ ಕುಂತ್ಕೊಂಡು ಯೋಚನೆ ಮಾಡು, ಸಂಡೂರಿಗೆ ಎಷ್ಟು ಕೊಡುಗೆ ಕೊಟ್ಟಿದ್ದೀನಿ ನೀನು. ಆ ನೀನು ಅರ್ಥ ಮಾಡ್ಬೇಕು. ಇನ್ನೊಬ್ಬರ ಮೇಲೆ ಚಾಳಿ ಹೇಳ್ತೀಯಲ್ಲ, ನಾಚಿಕೆ ಆಗ್ಬೇಕು ನಿನಗೆ.
ನಮ್ಮ ವಾಲ್ಮೀಕಿ ಜಯಂತಿ ತಂದು ನಮ್ಮ ಸಮಾಜ ಐತೆ ಇನ್ನ ನಮ್ಮ karnataka ದಲ್ಲಿ ಅಂತ ಗುರುತಿಸಿದವರು ಶ್ರೀರಾಮುಲು. ಮೀಸಲಾತಿಗೋಸ್ಕರ ಡಿ ಸಿ ಎಂ ಅನ್ನು ತ್ಯಾಗ ಮಾಡಿ ನಮ್ಮ ಸಮಾಜದಕ್ಕೋಸ್ಕರ ಒಂದು ತ್ಯಾಗವನ್ನು ಮಾಡಿದ ಮಹಾನ್ ಪುರುಷರಂದ್ರೆ ಶ್ರೀರಾಮುಲು. ನಮ್ಮ ಸಮಾಜಕ್ಕೋಸ್ಕರ, ನಮ್ಮ ಹಿಂದುಳಿದ ಬುಡಕಟ್ಟು ಜನಾಂಗದಾದಂತ ನಮ್ಮ ವಾಲ್ಮೀಕಿ ಸಮಾಜಕ್ಕೋಸ್ಕರ ಒಂದು ಪರಿಶಿಷ್ಟ ಪಂಗಡ ಒಂದು ಇಲಾಖೆಯನ್ನೇ ತಂದು ಕೊಟ್ಟಂತವರಂತ ಶ್ರೀರಾಮುಲು. ನಿಮ್ಮ ಕೊಡುಗೆ ಏನಿದೆ? ನಮ್ಮ ನಾಯಕ ಸಮಾಜದ ಬಗ್ಗೆ ಮಾತಾಡಿದರೆ ಪಕ್ಷಾತೀತವಾಗಿ ನಮ್ಮ ಎಲ್ಲ ನಮ್ಮ ನಾಯಕ ಸಮಾಜದವರು ರಾಮುಲು ಸಾರ್ ಪರ ರಾಮುಲು ಸಾರ್ ಪರವಾಗಿ ಇರ್ತೀವಿ ಅಂತಂದು ಈ ಸಮಾಜದ ಮೂಲಕ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತೇವೆ, ನಿಮಗೆ ಎಚ್ಚರಿಕೆಯನ್ನು ಕೊಡ್ತೇವೆ ಅಂತ ಈ ಮೂಲಕ ಹೇಳ್ಕೊಳ್ತೇವೆ ಹೇಳ್ತೇವೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.